ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ನಲವತ್ತ ಆರನೆಯ ಪದ್ಯ. ಆ ಪದ್ಯ ಹೀಗಿದೆ. ತುಡಿಸದೆ ಹಾರ ಮಮ್ಮೊಲೆಯ ಬಿಣ್ಪಿನೊಳಂ ನಡುಂಬಳುಕಿದ ಪುದೀ ನಡುಗುವಲ್ಲವೇ ತೊಡೆ ನಿತಂಬದ ಬಿಣ್ಪಿನೊಳೆ ಉದಕ್ಕ ಪೋ ಬಿಡು ಕಟಿಸೂತ್ರಂ ತೊಡೆಯ ಬಿಣ್ಪು ಪದಾಂಬುರಕ್ಕೆ ತಿನ್ನಮೇ ತುಡಿಸುವುದಕ್ಕೆ ನೂಪುರಮಣಿ ತೊಡವೇವುದೋ ರೂಪ ಸಾಲದೇ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ತುಡಿಸದೆ ಹಾರಮಂ ಮೊಲೆಯ ಬಿಣ್ಪಿನೊಳಂ ನಡು ಬಳಕಿದಪ್ಪುದು ಈ ನಡುಗುವಲ್ಲವೇ ತೊಡೆ ನಿತಂಬದ ಬಿಣ್ಪಿನೊಳು ಏವುದಕ್ಕ ಪೋ ಬಿಡು ಕಟಿಸೂತ್ರಮಂ ತೊಡೆಯ ಬಿಣ್ಪು ತೊಡೆಯ ಬಿಣ್ಪು ಪದಾಂಬುರಕ್ಕೆ ತಿಣ್ಣಮಯೇಂ ತುಡಿಸುವುದಕ್ಕ ನೂಪುರಮಂ ಈ ತೊಡವೇವುದೋ ರೂಪೇ ಸಾಲದೆ. ಈ ಪದ್ಯವನ್ನು ಹೀಗೆ ಅರ್ಥ ಮಾಡಬಹುದು. ಪಂಪ ಇಲ್ಲಿ ದ್ರೌಪದಿಯ ಕುರಿತು ಅಲ್ಲಿಯ ರಾಣಿವಾಸದವರು ಹೇಗೆ ಅವಳನ್ನು ವರ್ಣಿಸ್ತಾರೆ ಎನ್ನುವುದನ್ನು ಈ ಪದ್ಯದಲ್ಲಿ ಹೇಳಿದ್ದಾರೆ. ತುಡಿಸದ ಹಾರಮಂ ಮೊಲೆಯ ಬಿಣ್ಪಿಲು ನಡುವು ಬಳಕುದಪ್ಪುದು. ಹಾರವನ್ನು ತೊಡಿಸದೆಯೇ ಆಕೆಯ ಸ್ತನಗಳ ಭಾರದಿಂದ ನಡು ಬಳುಕುತ್ತಾ ಇದೆ. ಈ ನಡುಗುವಲ್ಲವೇ ತೊಡೆ ನಿರ್ ನಿರ್ ನಿತಂಬದ ಬಿಣ್ಪಿನುಳ್ಳು, ತೊಡೆಯು ನಿತಂಬದ ಭಾರದಿಂದ ನಡುವುದಿಲ್ಲವೇ? ನಿತಂಬ ಅಂದರೆ ಹಿಂಭಾಗ ಎನ್ನುವುದು ಅರ್ಥ. ಏವುದಕ್ಕ ಪೋ ಬಿಡು ಕಟಿಸೂತ್ರಂ, ಇನ್ನು ಉಡುದಾರವನ್ನು ತೊಡಿಸುವುದು ಯಾಕೆ? ತೊಡೆಯ ಬಿಣ್ಪು ಪಾದಾಂಬುರಕ್ಕೆ ತಿನ್ನಮೇ, ತೊಡೆಯ ಭಾರ ಕಮಲದ ಹಾಗಿರುವ ಪಾದಗಳಿಗೆ ಸಣ್ಣದೇ, ತುಡಿಸುವುದಕ್ಕೆ ನೂಪುರಮಣಿ ತೊಡುವುದೇ? ಹಾಗಿರುವಾಗ ನೂಪುರವನ್ನು ತೊಡಿಸುವುದು ಯಾಕೆ? ಈ ತೊಡವೇವುದು ರೂಪೇ ಸಾಲದೆ? ಈ ಎಲ್ಲ ತೊಡುಗೆಗಳು ಯಾಕೆ, ರೂಪವೇ ಸಾಲದೆ ಎನ್ನುವುದು ಈ ಪದ್ಯದ ಅರ್ಥ. ಅಂದರೆ ದ್ರೌಪದಿ ಯಾವುದೇ ಸೌಂದರ್ಯ ಸಾಧನಗಳಿಲ್ಲದೆ ಸಹಜ ಸುಂದರಿಯಾಗಿದ್ದಳು ಎನ್ನುವುದು ಇದರ ಒಟ್ಟು ಅರ್ಥವಾಗಿದೆ. ಅವಳಿಗೆ ಯಾವ ತೊಡುಗೆಗಳು ಬೇಡ, ಹಾರ ಬೇಡ, ಆಮೇಲೆ ಕಟಿಸೂತ್ರ ಬೇಡ, ನೂಪುರ ಬೇಡ. ಏಕೆ ಯಾಕೆ ಅಂದರೆ ಇವೆಲ್ಲವೂ ಕೂಡ ಒಂದಕ್ಕೊಂದು ಭಾರ ಆಗಿ ಆಗಿ ಈಗ ಇರುವ ಭಾರವನ್ನು ತಡ್ಕೊಳ್ಳೋಕ್ಕೆ ಅವಳ ದೇಹ ಆಗುವುದು ಸಾಧ್ಯವಾಗುವುದಿಲ್ಲ. ಹಾಗಿದ್ದಾಗ ಇವಳು ಇನ್ನಷ್ಟು ಭಾರವನ್ನು ಉಂಟು ಮಾಡ್ತವೆ. ಹಾಗಾದ್ರಿಂದ ಈಕೆ ಸಹಜ ಸುಂದರಿಯಾಗಿದ್ದಾಳೆ ಅಂತ ಧ್ವನ್ಯಾರ್ಥದಲ್ಲಿ ಪಂಪ ಹೇಳ್ತಾನೆ.